ಎಸ್ ಸರ್, ನಾನು ಅದೇ ಕೇಳಬೇಕು ಅನ್ಕೊಂಡೆ. ಅಂದ್ರೆ ಒಂದ್ ಕಡೆ RCB ತುಂಬಾ ಸ್ಟ್ರಾಂಗ್ ಮತ್ತೆ ತುಂಬಾ ಚೆನ್ನಾಗಿ ಆಡಿದೆ. ಮೇ ಬಿ ನಮ್ಮ RCB ಫ್ಯಾನ್ಸ್ನ ಡ್ರೀಮ್ ಸೀಸನ್ ಇದು. ಯಾಕಂದ್ರೆ ಈ ಹಿಂದೆ ಎಷ್ಟೇ ಆಡಿದ್ರು ಕೂಡ ಫೈನಲ್ಗೆ ಬಂದ್ರು ಕೂಡ ಒಂದಿಬ್ರು ಮೂರ್ ಜನರ ಮೇಲೆ ನಾವು ಡಿಪೆಂಡ್ ಆಗ್ತಾ ಇದ್ವಿ. ಆದ್ರೆ ಈಗ ಎಲ್ಲರೂ ಕೂಡ ಮ್ಯಾಚ್ ವಿನ್ನರ್ಸ್. ನೋಡಿ, ನಾನು ಮೊನ್ನೆ ನೋಡ್ತಾ ಇದ್ದೆ, 8 ಜನ ಪ್ಲೇಯರ್ ಆಫ್ the match ಆಗಿದ್ದಾರೆ. ಸೊ ಒಗ್ಗಟ್ಟು ಪ್ರದರ್ಶನದ ಬಗ್ಗೆ ಏನ್ ಹೇಳ್ತೀರಿ?
ನಿಜವಾಗ್ಲೂ ಒಂದು ಟೀಮ್ ಗೇಮಲ್ಲಿ ಇಂಪಾರ್ಟೆಂಟ್ ಏನಂದರೆ ಡ್ರೆಸ್ಸಿಂಗ್ ರೂಮ್ ಎಷ್ಟು ಕಾಮ್ ಆಗಿದೆ ಅಂತ.
ಹಾ
ಡ್ರೆಸ್ಸಿಂಗ್ ರೂಮ್ ಎಷ್ಟು ಕಾಮ್ ಆಗಿರುತ್ತೆ, ಆಮೇಲೆ ಎಲ್ಲರೂ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ, ಎಲ್ಲರಿಗೂ ಒಂದೊಂದು ರೂಲ್ ಅಸೈನ್ ಆಗಿರುತ್ತೆ, ಆ ರೂಲ್ ಅವ್ರು ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಮ್ಯಾಚಲ್ಲಿ ಸುಯೇಶ್ ಶರ್ಮಾ ಅವ್ರಿಗೆ ಹೇಳಿದ್ದೇನು coach, wicket to wicket ball ಹಾಕಬೇಕು, ಗುಗ್ಲಿ ಮಾಡಬೇಕಂತ.
hmm
ಅವ್ರು ಅದನ್ನೇ ಟ್ರೈ ಮಾಡಿದರು, ಅದ್ರಲ್ಲಿ 3 ವಿಕೆಟ್ ಸಿಕ್ತು ಅವ್ರಿಗೆ.
ಹ್ಮ್
ಮ್ಯಾನ್ ಆಫ್ the match ಆದರು.
ಹ್ಮ್
First time man of the match ಸಿಕ್ಕಿದೆ, ಅದು ಕ್ವಾಲಿಫೈಯರಲ್ಲಿ ಅದ್ಭುತ ಪ್ರದರ್ಶನ ಅನಿಸುತ್ತೆ.
ಹ್ಮ್
ಅದು ಎಲ್ಲದಕ್ಕೆ ಇಂಪಾರ್ಟೆಂಟು ಒಂದು ವಿನ್ನಿಂಗ್ ಸ್ಟ್ರೀಕ್ ಇದೆಯಲ್ಲ, ಅದು ಕಂಟಿನ್ಯೂ ಆಗ್ತಾಯಿದೆ.
ಹ್ಮ್ ಹ್ಮ್
ಗೆಲುವನ್ನು ಒಂದು ಹವ್ಯಾಸ ಮಾಡಿಸ್ಕೊಂಡ್ಬಿಟ್ರೆ ನಿಮ್ಮ ಬಾಡಿ ಲ್ಯಾಂಗ್ವೇಜು, ನಿಮಗೆ ಗೇಮು ಎಲ್ಲ ಅದಕ್ಕೆ ಸಪೋರ್ಟಾಗಿ ಬರ್ತಾ ಇರುತ್ತೆ.
ಹ್ಮ್ ಹೌದು ಹೌದು,
ಆಮೇಲೆ ಹೇಜಲ್ವುಡ್ ವಾಪಸ್ ಬಂದಿರೋದಿದೆಯಲ್ಲ, ಟೀಮ್ಗೊಂದು ದೊಡ್ಡ ಶಕ್ತಿ ಅದು.
ಆನೆ ಬಲ ಅದು ನಿಜ ಸರ್.
ಯಾಕಂದರೆ 6.5 ಇದ್ದಾರೆ ಅವರು.
ಹ್ಮ್
ಅವರು ಆ ಪಿಚ್ಚನ್ನು ಅಡ್ವಾಂಟೇಜ್ ತೊಗೋತಾರೆ. ಅಂದರೆ ನೀವು ಶಾರ್ಟ್ ಬಾಲ್ ಹಾಕಬೇಕಾದ್ರೆ ತುಂಬ ಶಾರ್ಟ್ ಪಿಚ್ ಹೋಗ್ಬೇಕಾಗತ್ತೆ ಇಂಡಿಯನ್ಸ್ ಆದರೆ.
ಹೌದು.
ಅವ್ರು ಅಷ್ಟು ಮುಂದೆ ಹೋಗೋದು, ಅಷ್ಟು ಹೈಟ್ ಮಾಡ್ತಾರೆ, ಬೌನ್ಸ್ ಮಾಡ್ತಾರೆ, ಅದು ತುಂಬ ಅಡ್ವಾಂಟೇಜು.
ಹ್ಮ್ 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 ಹ್ಮ್
ಅದೇ ಅವ್ರಿಗೆ ವಿಕೆಟ್ಸ್ಗಳನ್ನು ಗಳಿಸ್ಕೊಡ್ತಾ ಇರೋದು. ಅದು ಇವತ್ತೇನಾದರೂ ಜೆಮಿಸನ್ನ ಟೀಮಿಗೆ ಹಾಕ್ಕೊಂಡ್ರೆ ಪಂಜಾಬ್ದವ್ರಿಗೆ ಅದು ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ he is also 6.6 ಇದ್ದಾರೆ.
ಹ್ಮ್ ಹ್ಮ್ ನಿಜ.
ಆ ಹೈಟ್ ಅಡ್ವಾಂಟೇಜ್ ತೆಗೆದುಕೊಂಡು ತೊಗೊಂಡ್ರು, ಆ ಅಡ್ವಾಂಟೇಜ್ ಅವ್ರನ್ನ ಬಳಸ್ಕೊಂಡ್ರೆ ಟೀಮ್ ಮ್ಯಾಚೇ ಚೇಂಜ್ ಆಗಿಬಿಡುತ್ತೆ.
ಮೊನ್ನೆ RCB ಜೊತೆಗೂ ಕೂಡ ವಿಕೆಟ್ ತಗೊಂಡ್ರು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಂಡರ್ ಡಾಗ್ ಅನ್ನೋದನ್ನು ಒಂದು ಹಂತದವರೆಗೂ ಗ್ರೌಂಡ್ಗೆ ಹೋಗೋವರೆಗೂ ಅಂಡರ್ ಡಾಗ್, ಗ್ರೌಂಡ್ಗೆ ಹೋದ್ಮೇಲೆ ನೀವು ಇಬ್ಬರು ಈಕ್ವಲ್.
ಹ್ಮ್ ಹ್ಮ್
ನೀನು 20 ವರ್ಷದಿಂದ ಕ್ರಿಕೆಟ್ ಆಡಿರ್ಬೋದು ರೋಹಿತ್ ಶರ್ಮಾ, 1 ವರ್ಷದಿಂದ ಕ್ರಿಕೆಟ್ ಆಡಿರ್ಬೋದು ಪ್ರಿಯಾಂಶು, ಇಬ್ಬರು ಈಕ್ವಲ್.
ಹ್ಮ್ ಹ್ಮ್ ಹೌದು,
ನೀವು ಒಂದು ಟೀಮಿಗೆ ಓಪನ್ ಮಾಡ್ತಾರೆ, ನೀವು ಒಂದು ಟೀಮಿಗೆ ಓಪನ್ ಮಾಡ್ತೀರಿ.
ನಿಜ.
ಇವತ್ತು ಈ ಬಾಲ್ ನೀವು ಹೇಗೆ ಫೇಸ್ ಮಾಡ್ತೀರಾ, ನೀವು ಹೇಗೆ ಅದಕ್ಕೆ ಸ್ಟ್ರೈಕ್ ಮಾಡ್ತೀರಾ, ಅದಷ್ಟೇ ಇಂಪಾರ್ಟೆಂಟು.
ಹ್ಮ್ ಅನುಭವ.
ಅದು ಗ್ರೌಂಡಲ್ಲಿ ಇಳಿಯೋವರೆಗೂ ಅಷ್ಟೇ, ಹೆಜ್ಜೆ ಇಡೋವರೆಗೂ ನಿಮ್ಗೆ ದಾಖಲೆಗಳು ಸಪೋರ್ಟು, ಒಂದು ನಿಮ್ಗೆ ಮಾರಲ್ ಸಪೋರ್ಟ್ ಇರುತ್ತೆ ಅಷ್ಟೇ.
ಹ್ಮ್
ಅದು ನಾನು ಮಾಡಿದ್ದೀನಿ, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನು ಬೆಟರ್ ಪರ್ಫಾರ್ಮೆನ್ಸ್ ಮಾಡ್ಬೋದು ಅಂತ. ಅಂದರೆ ಕ್ರಿಟಿಕಲ್ ಸಿಚುವೇಷನಲ್ಲಿ ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಕೌಂಟ್ ಆಗ್ಬೋದು. ಬಟ್ ಇವತ್ತು ಯಾರು ಆ ಕ್ಷಣಕ್ಕೆ ಬೆಟರ್ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಆ ಬಾಲನ್ನು ಹೇಗೆ ಎದುರಿಸ್ತಾರೆ, ಆ ಬಾಲನ್ನು ಹೇಗೆ ಡೆಲಿವರಿ ಮಾಡ್ತಾರೆ, ಫೀಲ್ಡಿಂಗ್ ಹೆಂಗಾಗುತ್ತೆ, ಒಟ್ಟಾರೆ 11 ಮಂದಿ ಕೂಡ ಆಡಬೇಕು, ಒಂದು ಒಬ್ಬರು ಗೆಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಎಸ್. ಹ್ಮ್ ನಿಜ.
11 ಮಂದಿ ಯಾರು ಬೆಟರ್ ಆಡ್ತಾರೋ ಅವ್ರಿಗೆ ಅವಕಾಶ. ಬಟ್ ನಾವು ಅಂಡರ್ ಡಾಗ್ ಅಂತ ಹೇಳೋಕ್ಕಾಗಲ್ಲ ಪಂಜಾಬ್ಗೆ.
ಹ್ಮ್
50-50 ಚಾನ್ಸ್ ಇದೆ ಅವ್ರಿಗೆ.
ಎಸ್.
ಅವ್ರು ಈ ಟೂರ್ನಮೆಂಟ್ ಆಡಿದ ರೀತಿ ನೋಡಿದರೆ ಅವರೇ ಬೆಟರ್ ಚಾನ್ಸ್ ಅಂತ.
ಓಕೆ, ಜೀವಿತ ಅವರೇ ಏನ್ ಹೇಳ್ತೀರಿ ಕೊನೆಯದಾಗಿ? ಪಂಜಾಬ ಮುಂಬೈಯ?
ಡೆಫಿನೆಟಾಗಿ ಪಂಜಾಬ್ ಮೇ ಬಿ ಯಾರೇ ಆದ್ರೂ ಲಾಸ್ಟಲ್ಲಿ RCB.
ರೆಡ್ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ ಅವರು, ಕೇಳಬಾರ್ದು ನೀವು ಅವ್ರನ್ನ.
ಅದೇ ಅದೇ ಅದೇ,
ಸೊ ಯಾರೇ ಆದ್ರೂ ಲಾಸ್ಟಲ್ಲಿ RCB ಗೆಲ್ಲೋದೇ ನಮಗೆ ಅಲ್ಟಿಮೇಟ್ ಪಾಯಿಂಟ್.
ಇವರಲ್ಲಿ ಯಾರಾದ್ರೂ ಗೆಲ್ಕೊಳ್ಳಿ, ಯಾರಾದ್ರೂ ಫೈನಲ್ ಬರ್ಲಿ, ಫೈನಲ್ ಔಟ್ ನಮ್ಮ RCB ಗೆಲ್ಬೇಕು ಅಷ್ಟೇ,
ಯಾರಾದರೂ ಗೆಲ್ಕೊಳ್ಳಿ, ಯಾರಾದರೂ ಫೈನಲ್ಗೆ ಬರಲಿ, RCBನೇ ಅಷ್ಟೇ, ನಮಗೆ ಬೇರೆ ಯಾರು ಬೇಡ.
ಹೇಳ್ಬಿಡಿ ಹಂಗಾದ್ರೆ ಈ ಸಲ ಕಪ್ ನಮ್ಮದೇ ಅಂತ ಒಂದ್ಸಲ.
ಈ ಸಲ ಕಪ್ ನಮ್ಮದೇ, ಅದೇ ಬೆಸ್ಟ್.
ಯಾವತ್ತೂ ಕೂಡ. ಓಕೆ, ಧನುಶ್ರೀ ಏನ್ ಹೇಳ್ತೀರಿ ಇವತ್ತಿನ ಮ್ಯಾಚು? ಅಂದ್ರೆ ನೀವು ಈಗಾಗಲೇ ಹೇಳಿದಿರಿ ಮುಂಬೈ ಗೆಲ್ಲುತ್ತೆ ಅಂತಲ್ಲ.
ಅಂದ್ರೆ ಗೆಲ್ಬೇಕು ಅನ್ಕೊಂಡಿರೋದ್ ಪಂಜಾಬು, ಗೆಲ್ಲುತ್ತೆ ಅನ್ಸ್ತಾ ಇರೋದ್ ಮುಂಬೈ.
ಓಕೆ, ಮುಂಬೈ.
ಅವ್ರ ಬ್ಯಾಟ್ಸ್ಮನ್ ಬೌಲಿಂಗ್ ಎಲ್ಲ ನೋಡಿದ್ರೆ, ಸರ್ ಹೇಳಿದ್ರೆ ಸ್ಟ್ರಾಂಗ್ ಟೀಮ್ ಅಂತ ನೋಡಿದ್ರೆ, ಬಟ್
ಹಾ
ಹಾರ್ಟ್ ಪಂಜಾಬ್ ಕಡೆ ಇದೆ, ಮೈಂಡ್ ಮುಂಬೈ ಹೇಳ್ತಾ ಇದೆ
ಬಟ್ ಪಂಜಾಬ್ ಬರ್ಲಿ ಹೇಳಿದ್ರಲ್ಲ, ಅದೇ ಅವ್ರಿಗೂ ಫಸ್ಟ್ ಟ್ರೋಫಿ ಆಗುತ್ತೆ, ನಮಗೂ ಫಸ್ಟ್ ಟ್ರೋಫಿ ಆಗುತ್ತೆ.
ಓಕೆ,
ಯಾರಾದ್ರೂ ಗೆಲ್ದ್ರು ಓಕೆ, ಬಟ್ RCBನ ಗೆಲ್ಲಿ. ಬಟ್ ಇರ್ಲಿ, ಫೈನಲ್ ಅವ್ರಿಗೂ ಆದ್ರೆ ಎಂಟ್ರಿ ಕೊಡ್ಲಿ, ಹಂಗಾಗಿ ಪಂಜಾಬ್ ಗೆಲ್ಲಿ ಈ ಸರಿ ಇವತ್ತು.
ಓಕೆ ಓಕೆ ಸರ್, ಒಂದ್ ಪ್ರಶ್ನೆ ನಮ್ಮ RCB ವಿಚಾರಕ್ಕೆ ಸಂಬಂಧಪಟ್ಟದ್ದು. ಯಾಕೋ ಭುವನೇಶ್ವರ್ ಅನುಭವ, ಭುವಿ ಅಂತ ಅಂದ್ರೆ ಅನುಭವ, ಬಟ್ ಈ ಸಾರಿ ಅಷ್ಟು ಅನುಭವ ಕೈ ಕೊಡ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಏನಿಲ್ಲ, ತುಂಬ ಚೆನ್ನಾಗೇ ಮಾಡಿದ್ದಾರೆ. ಒಂದಿಷ್ಟು ಮ್ಯಾಚ್ಗಳಲ್ಲಿ ರನ್ಗಳು ಹೆಚ್ಚಿಗೆ ಹೋಗಿದೆ.
ಹ್ಮ್
ಆಮೇಲೆ ಇದು ಬಾಲರ್ಗಳು ಗೇಮ್ ಅಲ್ಲ T20. ಆಮೇಲೆ ಇಂಡಿಯಾದಲ್ಲಿ ಅಂಕರ ತುಂಬ ಬ್ಯಾಟ್ಸ್ಮನ್ ಫ್ರೆಂಡ್ಲಿ ಮ್ಯಾಚ್ಗಳು ಪಿಚ್ಗಳನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ನೀವು ಬಾಲರ್ಗಳು ಇರೋದೇ ಹೊಡೆಸ್ಕೊಳ್ಳಿಕ್ಕೆ, ಬೈಸ್ಕೊಳ್ಳಿಕ್ಕೆ
ಹ್ಮ್ ಬಟ್ ಬೂಮ್ರಾನ್ ಬಿಟ್ಟು ಅನ್ಸುತ್ತೆ.
ಅಲ್ಲ. ಸಹಜವಾಗಿ ಎಲ್ಲೋ ಒಬ್ರು ಎಕ್ಸೆಪ್ಷನಲ್ ಬೌಲರ್ ಇದ್ದಾರೆ.
ಹಾ
ಇದನ್ನು ಬಿಟ್ಟರೆ ನೀವು ಯಾವ ಬೌಲರ್, ಮಿಚೆಲ್ ಸ್ಟಾರ್ಕ್ ಹೊಡ್ಸ್ಕೊಂಡಿದ್ದಾರೆ, ಕಮಿನ್ಸ್ ಹೊಡ್ಸ್ಕೊಂಡಿದ್ದಾರೆ, ಮೊಹಮ್ಮದ್ ಶಮಿ ಇಡೀ ಸೀಸನ್ ಫೇಲ್ ಆದರು.
ಹ್ಮ್ ಹ್ಮ್ ಹೌದು, ನಿಜ,
ನಾವು ಸಿರಾಜನ್ ಬಿಟ್ಕೊಟ್ವಿ, ಬಟ್ ಈ ಸಲ ಅವ್ರು ಗುಜರಾತಿಗೆ ಚೆನ್ನಾಗಿ ಹಾಕಿದ್ರು, ಪ್ರಸಿದ್ಧ ಕೃಷ್ಣ ಚೆನ್ನಾಗಿ ಹಾಕಿದ್ರು.
ಹೌದು. ಹ್ಮ್
ಅಂದರೆ ಎಲ್ಲೋ ಒಂದು ಕಡೆ ರಿದಮ್ ಸಿಕ್ಕಾಗತ್ತೆ. ಭುವಿ ನೋಡಿದರೆ ಬೆಸ್ಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ.
ಹ್ಮ್
ಏನು ನಾವು ಲಾಸ್ಟ್ 2-3 ಸೀಸನ್ಸ್ ಹಿಂದೆ ನೋಡ್ತಾ ಇದ್ವಿ ಭುವಿನ, ಆ ಬೆಸ್ಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಬಟ್ ಕನ್ಸಿಸ್ಟೆಂಟಾಗಿ ಹಾಕ್ತಾ ಇದ್ದಾರೆ, ವಿಕೆಟ್ಗಳನ್ನು ಎತ್ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಕಳಪೆ ಪ್ರದರ್ಶನ ಅಂಕರ ಬಂದಿಲ್ಲ ಅವರಿಂದ. ಬಟ್ ಅವರಿಂದ ಇನ್ನೂ ಹೆಚ್ಚಿನ ನಿರೀಕ್ಷೆ ಇತ್ತು.
ಓಕೆ,
ಮೋಸ್ಟ್ಲಿ ಫೈನಲ್ಗೆ ಕಾಯ್ಕೊಂಡಿದ್ದಾರೆ ಅನ್ಸುತ್ತೆ.
ಪಂಜಾಬ್ ಸ್ಟ್ರೆಂತ್ ಏನು, mumbai indians ಸ್ಟ್ರೆಂತ್ ಏನು ಸರ್?
mumbai indians ಸ್ಟ್ರೆಂತ್ ಅವ್ರ ಸ್ಟಾರ್ಗಳು, ಸ್ಟಾರ್ ಸ್ಟಡೆಡ್ ಟೀಮು, ಅದಕ್ಕೆ ಸ್ಟ್ರೆಂತ್ ಅಂತ ಹೇಳೋಕೆ ಬರಲ್ಲ, 1 to 11ವರೆಗೂ ಇದೆ.
ಹ್ಮ್ ಹ್ಮ್ ನಿಜ.
ಪಂಜಾಬ್ ಸ್ಟ್ರೆಂತು ಅವ್ರ ಫ್ರೆಶ್ನೆಸ್ಸು, ಅವ್ರ ಐಡಿಯಾಸು, ಆ ಇಂಪ್ಲಿಮೆಂಟೇಷನು, ಟೀಮ್ ಕಾಂಬಿನೇಷನು, ಸ್ಪೆಷಲಿ ಅವರಿಬ್ಬರು ಓಪನರ್ಸು.
ಹ್ಮ್ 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 ಓಕೆ, ಮುಂಬೈ ನೋಡಿದ್ರೆ ಆನ್ ಪೇಪರ್ ಸಖತ್ತಾಗಿದೆ, ಬಟ್ ವೀಕ್ನೆಸ್ ಏನು ಸರ್ ಮುಂಬೈದು?
ಅದು ವೀಕ್ನೆಸ್ ಎನಿ ಟೈಮ್ ಎನಿ ಯಾರಾದರೂ ಔಟ್ ಆಗ್ಬೋದು ಅವರು, ಅವ್ರಿಗೆ ಆ್ಯಂಕರ್ಸೇ ಇಲ್ಲ ಟೀಮ್ಗೆ.
ಹ್ಮ್ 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 ಎಲ್ಲ ಹೊಡಿ ಬಿಡಿ.
ಮೊನ್ನೆ ನೋಡಿದ್ರೆ ನಾವು ಪಂಜಾಬ್ ವಿರುದ್ಧ ಮ್ಯಾಚಲ್ಲಿ ಸೂರ್ಯಕುಮಾರ್ ಯಾದವ್ ಒಬ್ಬರೇ ಆಡಿದ್ದು ಕಷ್ಟಪಟ್ಟು, 180 ರನ್ ಅವ್ರಿಗೆ ಬರಬೇಕಾದ್ರೆ ಆ ಒಬ್ಬನೇ ಬ್ಯಾಟ್ಸ್ಮನ್ ತುಂಬ ಕಷ್ಟಪಟ್ಟು ಆಡಿದರು, ಆ ಪಿಚ್ಚನ್ನು ಅರ್ಥಕೊಂಡು ಆಡಿದರು.
ಹ್ಮ್ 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 ಹ್ಮ್
ಉಳಿದ್ರೆಲ್ಲ ಸುಮ್ಮನೆ ವಿಕೆಟ್ಗಳನ್ನು ಕೊಟ್ಟೋದ್ರು.
ಹ್ಮ್
ಹಾರ್ದಿಕ್ ಪಾಂಡ್ಯ ತುಂಬ ಕೆಟ್ಟದಾಗ ಫೇಲ್ ಆದರು ಅವತ್ತು.
ಹ್ಮ್
ಆಮೇಲೆ ನಾವು ಹರ್ಷದೀಪ್ ಅಂತ ಬೌಲಿಂಗ್ ನೋಡ್ತಾ ಇದ್ದಾಗ ಅವ್ರಿಗೂ ಗೊತ್ತು ಯಾವ ಬೌಲರ್ ಬ್ಯಾಟ್ಸ್ಮನ್ಸನ್ನು ಹೇಗೆ ಆಡಿಸ್ಬೋದು ಅಂತ.
ಹ್ಮ್ ಹ್ಮ್ ಹೌದು.
ಯುಜುವೇಂದ್ರ ಚಹಲ್ ಗೊತ್ತು, ಅವರು ತುಂಬ ಸಲ ಆಡಿದ್ದಾರೆ.
ಹ್ಮ್
ಆಮೇಲೆ ಶ್ರೇಯಸ್ ಅಯ್ಯರ್ ಮುಂಬೈದವರೇ ಬೇಸಿಕಲಿ, ಅಂದರೆ ಮುಂಬೈದ ಮೈಂಡ್ ಹೆಂಗೆ ವರ್ಕ್ ಆಗುತ್ತೆ, ಹೇಗೆ ಥಿಂಕ್ ಮಾಡ್ತಾರೆ, ಏನು ಕ್ರಿಕೆಟ್ ಇದೆ ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಅವ್ರದ್ದೆಲ್ಲ ಅಂತ ಅವ್ರಿಗೂ ಗೊತ್ತು, ಇದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ.
ಹ್ಮ್ ಗೊತ್ತು. ಹ್ಮ್
ಹೀಗಾಗಿ ಅದೊಂದು ದೊಡ್ಡ ಅಡ್ವಾಂಟೇಜ್ ಅನಿಸುತ್ತೆ.
ಓಕೆ, ಈಗ ಪಂಜಾಬ್ ತಂಡದ ವೀಕ್ನೆಸ್ ಬಗ್ಗೆ ಮಾತಾಡೋದಾದ್ರೆ?
ವೀಕ್ನೆಸ್ ಅಂದರೆ ಮಿಡ್ಲ್ ಆರ್ಡ್ರು ಇಬ್ಬರು ಏನು ಓಪನಿಂಗ್ ಬ್ಯಾಟ್ಸ್ಮನ್ಸ್ ಕೊಟ್ಟ ಮೇಲೆ ಶ್ರೇಯಸ್ ಅಯ್ಯರ್ ಮೇಲೆ ತುಂಬ ಡಿಪೆಂಡ್ ಆಗಿರುತ್ತೆ.
ಹ್ಮ್ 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 ಹ್ಮ್
ವಡೇರಾ ಇದ್ದಾರೆ ಅಷ್ಟೇ, ಅದರ ನಂತರ ಆ ಬ್ಯಾಟಿಂಗ್ ಇನ್ನೂ ಅಷ್ಟು ಟೆಸ್ಟ್ ಆಗಿಲ್ಲ, ಅವರು ತುಂಬ Important ಆಗುತ್ತೆ.
okay.
ಅಕಸ್ಮಾತ್ ವಿಕೆಟ್ಗಳು ಹೋಗ್ಬಿಟ್ರೆ ಹೇಗಪ್ಪ ರನ್ ರೇಟ್ ಮೇಂಟೈನ್ ಮಾಡ್ಕೊಂಡು ಮುಂದೆ ಹೋಗ್ತಾರೆ ಅಂತ.
Hmm
ಇಲ್ಲಿವರೆಗೂ ಅವರು ಫೇರ್ಲೆಸ್ ಕ್ರಿಕೆಟ್ ಆಡಿದ್ದಾರೆ ಈ ಟೂರ್ನಮೆಂಟಲ್ಲಿ.
yes sir, yes
ಯಾಕಂದರೆ 7 ಬಾರಿ ಅವರು 200 ರನ್ ದಾಟಿದ್ದಾರೆ 14 ಮ್ಯಾಚ್ಗಳಲ್ಲಿ.
yes
ಅದೇ ಅಡ್ವಾಂಟೇಜ್ ಅವ್ರಿಗೆ.
yes sir.
ಯಾರು 3 ವಿಕೆಟ್ ಹೋದೋ ನಾವು ಮುಂದೆ ಬಂದು ರನ್ ಹೊಡಿತಾವೆ ಅಂತ.
Hmm hmm
ಅದೇ ರೀತಿ ಇವತ್ತು ಆಡಬೇಕು ಅವರು. ಇದು ಲೀಗ್ ಮ್ಯಾಚು ಅಥವಾ ಇಂಪಾರ್ಟೆಂಟ್ ಮ್ಯಾಚು ಕ್ವಾಲಿಫೈರು ನಾವು ಪ್ರೆಷರ್ ಬಿದ್ದು ಆಡ್ತೇವೆ ಅನ್ನೋ ಬಿಟ್ಟು ಆ ಫಿಯರ್ಲೆಸ್ ಕ್ರಿಕೆಟ್ ಏನು ಆಡಿದಾರೆ ಇಲ್ಲಿವರೆಗೂ ಆ match ಆಡಿಬಿಟ್ರೆ ಮುಗಿದೋತ sir.
hmm yes sir, yes sir, thank you sir, ಇಷ್ಟೊತ್ತು ಜಾಯ್ನ್ ಆಗಿದ್ದಕ್ಕಾಗಿ. Thank you Dhanushree, thank you Jeevitha ಅವರೇ.
ಧನ್ಯವಾದಗಳು.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಇಷ್ಟೊತ್ತು ಅಂದ್ರೆ ತಂಡಗಳ ಸ್ಟ್ರೆಂತ್ ಏನಿದೆ ಮತ್ತು ಯಾರು ಗೆಲ್ಬಹುದು ಯಾರು ಸೋಲ್ಬಹುದು ಅಂತ. ಆಲ್ಮೋಸ್ಟ್ ಇಲ್ಲಿ ಕೂತಿರೋರು ಪಂಜಾಬೇ ಗೆಲ್ಲಿ ಮುಂಬೈ ಸೋಲ್ಲಿ ಅಂತಾನೆ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಒಂದ್ ಕಡೆ ಅನುಭವ ಇದೆ, ಇನ್ನೊಂದ್ ಕಡೆ ಅನಾನುಭವ ಇದೆ. ಅನುಭವ ಗೆಲ್ಲುತ್ತಾ ಅನಾನುಭವ ಗೆಲ್ಲುತ್ತಾ ಕಾದ್ ನೋಡೋಣ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.